ಮನೆಯ ಕಿಟಕಿ ಮುರಿದು ಕಳ್ಳತನ ಮಾಡಿದ ಆರೋಪಿಯನ್ನ ದಾಂಡೇಲಿ ನಗರ ಠಾಣೆಯ ಪೊಲೀಸರು ಬಂಧಿಸಿ ಕಳ್ಳತನದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ.
ದಾಂಡೇಲಿ ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಮಾರ್ಚ್ ಮೂವತ್ತರಂದು ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮನೆಯ ಹಿಂದಿನ ಕಿಟಕಿಯ ಜಾಲರಿ ಮುರಿದು ಒಳನುಗ್ಗಿ ಕಳ್ಳರು ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನು ಕದ್ದ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ದಾಂಡೇಲಿ ನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದು, ಕಳ್ಳತನ ಆಪಾದಿತ ಆಶ್ರಯ ಕಾಲೋನಿ ಗಾಂಧಿನಗರ ಶ್ರೀಕಾಂತ್ ಸೀತಾರಾಮ್ ಗುಡೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಪಾದಿತನಿಂದ ಕಳ್ಳತನವಾದ ಹದಿನಾರು ಸಾವಿರ ಮೌಲ್ಯದ ರೆಡ್ಮಿ ಕಂಪನಿಯ ಮೊಬೈಲ್ ಹಾಗೂ ಅರವತ್ತು ಸಾವಿರ ಮೌಲ್ಯದ ಹದಿನೈದು ಗ್ರಾಂ ತೂಕದ ಬಂಗಾರ, ಎರಡು ಸಾವಿರ ಮೌಲ್ಯದ ಮೂವತ್ತು ಗ್ರಾಂ ತೂಕದ ಬೆಳ್ಳಿ, ಬೆಳ್ಳಿ ಬ್ರಾಸ್ಲೆಟ್, ಒಟ್ಟು ಮೌಲ್ಯ ಎಪ್ಪತ್ತೆಂಟು ಸಾವಿರ ಬೆಲೆ ಬಾಳುವ ವಸ್ತುಗಳು ವಶಪಡಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ದಾಂಡೇಲಿ ಉಪವಿಭಾಗದ ಡಿವೈಎಸ್ಪಿ ಶಿವಾನಂದ್ ಮದರಖಂಡಿ, ಸಿಪಿಐ ಭೀಮಣ್ಣ ಸೂರಿರವರ ನೇತೃತ್ವದಲ್ಲಿ ಪಿಎಸ್ಐಗಳಾದ ಆರ್ ಗಡ್ಡೇಕರ್ ಮತ್ತು ರವೀಂದ್ರ ಬಿರಾದಾರ್, ಎಎಸ್ಐ ನಾರಾಯಣ್ ರಾಠೋಡ್, ಸಿಪಿಸಿಗಳಾದ ಜೆಎನ್ ಗೌಡ ಪಾಟೀಲ್, ಸುನಿಲ್ ಲುಗಾಡೆ, ವೆಂಕಟೇಶ್ ಮುನ್ನೂರ್, ಕೃಷ್ಣಪ್ಪ ಬೆಳ್ಳವರಿ, ಮಹಾಂತೇಶ್ ಜಾಮಗೌಡ ಕಾರ್ಯಾಚರಣೆಯಲ್ಲಿ ಇದ್ದರು. Canara plus news, Dandeli.